ಇತ್ತ ನಮ್ರತೆಗೆ ಹೊಡೆದ ಡ್ರೋನ್ ಪ್ರತಾಪ್ ಅಂತಲೇ ಹೇಳ್ಬೋದು. ಹೌದು, ಸುದೀಪ್ ಅವರ ಮುಂದೆ ನಮ್ರತೆಗೆ ಹೊಡೆದಿದ್ದಾನೆ ಡ್ರೋನ್ ಪ್ರತಾಪ್. ಇದಕ್ಕಾಗಿ ಬಿಕ್ಕಿ ಬಿಕ್ಕಿ ಕಣ್ಣೀರು ಕೂಡ ಹಾಕಿದ್ದಾಳೆ ನಮ್ರತಾ ಗೌಡ ಅಂತ ಹೇಳ್ಬೋದು. ಹಾಗಾದ್ರೆ ಏನಾಯಿತು ಘಟನೆ ಅಂತ ನೋಡ್ತಾ ಬಂದರೆ, ಸದ್ಯ ಪ್ರತಾಪ್ ಅವ್ರಿಗೆ ಹೇಳ್ತಾರೆ ಸುದೀಪ್ ಅವರು, ಏನಪ್ಪ ಅಂತಂದರೆ ನಿಮಗೆ ಯಾರ ಮೇಲೆ ಕೋಪ ಇದೆ, ಅವ್ರ ಕೋಪದಲ್ಲಿ ಇದ್ದಂಥ ಮಡಿಕೆಗೆ ಅವ್ರ ಫೋಟೋ ಹಾಕ್ಬಿಟ್ಟು ನೀವು ಹೊಡೆದ್ಬಿಟ್ಟು ಸರಿಯಾದ ಕಾರಣ ಕೊಡಬೇಕು ಅಂತ ಹೇಳ್ತಾರೆ. ಸರಿಯಣ್ಣ ಅಂತ ಹೇಳಿ ಪ್ರತಾಪ್ ಬಂದು ಯೋಚನೆ ಮಾಡಿ ನಮ್ರತಾ ಫೋಟೋ ಇಟ್ಟು ನಮ್ರತೆಗೆ ಕೊಟ್ಟಿದ್ದ ಕಾರಣ ಏನು ಅಂತಂದರೆ, ಅವರು ಸುಮ್ಮ ಸುಮ್ಮನೆ ನನ್ನ ಟಾರ್ಗೆಟ್ ಮಾಡ್ತಾರೆ, ಅನಾವಶ್ಯಕವಾಗಿ ಪ್ರಶ್ನೆಗಳು ಕೇಳ್ತಾರೆ, ಆ ಪ್ರಶ್ನೆಗೆ ನಾನು ಸರಿಯಾದ ಉತ್ತರ ನಾನು ಕೊಡ್ತೀನಿ, ಆದರೂ ಅವ್ರದ್ದೇ ಅವ್ರದ್ದೇ ಉತ್ತರ ಸಿಗುತ್ತಾ, ಅವ್ರ ರೀತಿಯಲ್ಲೇ ಉತ್ತರ ಸಿಗುತ್ತಾ ಅಂತ ಯೋಚನೆ ಮಾಡ್ತಾರೆ. ಮತ್ತೆ ನನ್ನನ್ನು ಸಿಗಿಸ್ಬಿಟ್ಟು ಮನೆಯವ್ರ ಮಂದಿ ಎಲ್ಲ ಜಗಳ ಮಾಡಿಸ್ಬೇಕು ಅಂತ ಮತ್ತೆ ಪ್ರಯತ್ನನೂ ಕೂಡ ಪಡ್ತಾರೆ. ಇವರೆಲ್ಲ ಸಂಗೀತ ಮೇಲೆ ಹೇಗೆ ಹೇಳ್ತಾರೆ ಅದೇ ರೀತಿ ನಮ್ರತಾ ನನ್ನ ವಿಷಯದಲ್ಲೂ ನಡ್ಕೊಳ್ತಿದ್ದಾರೆ ಅಂತಲೇ ನಂಗೆ ಅನಿಸುತ್ತೆ. ಅದಕ್ಕಾಗಿ ನಾನು ಇವ್ರ ತಲೆನ ಹೊಡಿತೀನಿ ಅಂತೇಳಿ ಮಡಕೆನ ಹೊಡೆದು ಪುಡಿ ಮಾಡ್ತಾನೆ. ಆಗ ನಮ್ರತಾ ಸುದೀಪ್ ಅವರು ಒಂದು ಬಿಗ್ ಬಾಸ್ ಒಂದು ಬ್ರೇಕ್ ತೆಗೆದುಕೊಂಡು ಬರ್ತೀನಿ ಅಂತ ಹೇಳಿ ಹೋಗ್ತಾರೆ. ಆ ಸಮಯದಲ್ಲಿ ಬಂದು ಮಲ್ಕೊಂಡು ಅಳ್ತಿದ್ದಾಳೆ. ಇವನು ಇಷ್ಟೊಂದು ನನ್ನ ಮೇಲೆ ವಿಷ ಇಟ್ಟಿದ್ದಾನೆ, ನನ್ನ ಜೊತೆ ಚೆನ್ನಾಗೇ ಇರ್ತಾನೆ, ಸಮಾಧಾನ ಮಾಡೋ ಥರ ನಾಟಕ ಆಡ್ತಾನೆ, ಅವನು ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಕೇಳೋಕ್ಕೆ ಹೋದರೆ ಅದೇ ನಾನು ಮಾಡ್ತಿರೋದು ಕೆಟ್ಟದ್ದು ಅಂತ ಹೇಳ್ತಾನೆ. ಇವನು ಸವಾಸನೆ ಬೇಡ ಕಣಪ್ಪ ನನಗೆ ಅಂತ ಹೇಳಿ ನಮ್ರತ.